ಧನರಾಜ್ ಅವರು ನಿಮ್ಮನ್ನ ಹಾವುಗೆ ಹೋಲಿಸ್ತಾರೆ. ಆ ಸಂದರ್ಭದಲ್ಲಿ ನೀವು ಅದನ್ನ ಎಂಜಾಯ್ ಮಾಡಿದ್ರ ಅಥವಾ ಏನಾದ್ರು ಒಳಗಿಂದ ಒಂದು ಕೋಪ ಏನಾದ್ರು ಬಂತ ಮ್ಯಾಮ್ಗೆ ಅಂತ ಹೇಳಿ?
ಅವ್ರ ಮಾತನ್ನ ಯಾರು, ನನ್ನನ್ನು ಸೇರಿದಂತೆ ಯಾರು ಸೀರಿಯಸ್ ಆಗಿ ತಗೊಳ್ತಾನೆ ಇರಲಿಲ್ಲ. ಯಾಕೆ ಅಂತಂದರೆ ಸುದೀಪ್ ಸರು ಧನರಾಜ್ ಅಂತಿದ್ದಂಗೆ ಹಾಂ ಸರ್, ಸೊ ಅವರಿನ್ನೂ ಆ ಮನೆ ಒಳಗೆ ಕಂಫರ್ಟಬಲ್ ಆಗಿಲ್ಲ. ಅವ್ರನ್ನ ಮೊದಲನೇ ಎರಡು ದಿನ ಅಂತೂ ಎಲ್ಲರೂ ನಾಮಿನೇಟ್ ಮಾಡಿದ್ರು. ಯಾಕೆ ಅಂತಂದ್ರೆ ಅವ್ರು ಹೋಗಿ ಒಂದು ಮೂಲೆ ಸೇರ್ಕೊಂಡು ಬಿಡೋರು. ಸಾಮಾನ್ಯವಾಗಿ ಕಾಮಿಡಿ ರಂಗದಲ್ಲಿದ್ದವರು ಇವರು ಎಲ್ಲರನ್ನೂ ಮಾತಾಡ್ಸೋದು ಅವರೇ ಫಸ್ಟು, ಎಲ್ರನ್ನ ಎಲ್ರನ್ನ ಆ್ಯಕ್ಚುಲಿ ಎಬ್ಬಿಸೋದು ಅವರೇ ಫಸ್ಟು, ಬನ್ನಿ ಇದು ಮಾಡೋಣ ಅದು ಮಾಡೋಣ ಅಥವಾ ಹಾಗೆ ಹೀಗೆ ಅಂತ. ಈ ಈ ಒಂದು ವ್ಯಕ್ತಿ ಜೊತೆ ಅದು ಉಲ್ಟಾ ಆಗಿತ್ತು. ಅವ್ರನ್ನ ನಾವೆಲ್ಲರೂ ಎತ್ತಬೇಕಾಯ್ತು. ಧನರಾಜ್ ಅವರು ಯಾಕಾಗಿ ಮೂಲೆಯಲ್ಲಿ ಕೂತಿರ್ತೀರಾ, ಬನ್ನಿ ಬನ್ನಿ, ನಾನು ಬನ್ನಿ ಅಡುಗೆ ಹೇಳ್ಕೊಡ್ತೀನಿ ಬನ್ನಿ, ಆ್ಯಕ್ಟಿವ್ ಆಗಿ ಬನ್ನಿ, ಎಲ್ಲರೂ ನೋಡಿ ನಾಮಿನೇಟ್ ಮಾಡ್ತಾ ಇದ್ದಾರೆ ನಿಮ್ಮನ್ನು ಕ್ವಯಟ್ ಆಗಿರೋದಕ್ಕೆ ಅಂತ ಅವ್ರನ್ನ ನಾವೇ ಪುಲ್ ಮಾಡಬೇಕಾಯ್ತು. ಸೊ ಹಾಗಾಗಿ ಅವ್ರು ಇನ್ನೂ ಒಂಥರ ಯಾವುದೋ ಮೂಲೆನಲ್ಲಿದ್ದಾರೆ. ನೀವು ಅವ್ರನ್ನ ಎತ್ತಲಿಲ್ಲ ಅಂತಂದರೆ ಅವ್ರು ಕ್ವಯಟಾಗೇ ಇದ್ಬಿಡ್ತಾರೆ. ಅಲ್ಲಿ ಯಾರೋ ಇಬ್ಬರು ಸ್ವಲ್ಪ ಜೋರಾಗಿ ಮಾತಾಡ್ತಾ ಇದ್ದಾರೆ ಅಂದರೆ ಅವ್ರಿಗೆ ಭಯ ಶುರುವಾಗುತ್ತೆ. ನಾಮಿನೇಷನ್ ರೌಂಡ್ ಬಂತು ಅಂದರೆ ಭಯ ಶುರುವಾಗುತ್ತೆ. ಎಲಿಮಿನೇಷನ್ ದಿನ ಅಂದರೆ ಏನಲ್ಲ ಯಾಕಲ್ಲ ಆ ಥರ ಹೆದರ್ಕೊಂಡಿರ್ತಾರೆ. ಸಡನ್ನಾಗಿ ಯಾರಾದರೂ ಮಾತಾಡ್ಸೋಕೆ ಹೋದರೆ ಭಯ ಬೀಳ್ತಾರೆ. ಹಾಗಾಗಿ ಅವತ್ತು ಸುದೀಪ್ ಸರ್ ಅವ್ರ ಜೊತೆ ಮಾತಾಡಬೇಕಾದ್ರೆ ಅವ್ರಿಗೆ ಏನು ಮಾತಾಡ್ತಾ ಇದ್ದೀನಿ ಅನ್ನೋ ಒಂದು ಪಾಪ ಗ್ಯಾರಂಟಿ ಇರಲಿಲ್ಲ. ಅದಾದಮೇಲೆ ಬಂದು ಹೇಳಿದರು, ನಾನು ಭಯಕ್ಕೆ ಏನೋ ಬಂದು ಹೇಳಿದೆ ಆಯಿತಾ ಮೇಡಮ್, ನೀವು ಕೋಪ ಮಾಡ್ಕೋಬೇಡಿ ಅಂದ್ರೆ. ನಾನು ಅಯ್ಯೋ ನಿಮ್ಮ ಮಾತನ್ನು ಸೀರಿಯಸ್ ಆಗಿ ತಗೊಂಡಿರೋರು ಯಾರು ಫಸ್ಟ್ ಆಫ್ ಆಲ್, ಸೊ ಅದ್ರ ಬಗ್ಗೆ ಯೋಚನೆ ಮಾಡಬೇಡಿ ಅಂತ. ಹಾಗಾಗಿ ಅವ್ರು ಅಂದಿದ್ದು ಏನು ಮನಸ್ಸಿಗೆ ಬರಲಿಲ್ಲ.
Bigg Boss ಮನೆಯಿಂದ ಕಾಲ್ ಬಂದಂತಹ ಸಂದರ್ಭದಲ್ಲಿ ನೀವು ಎಲ್ಲಿದ್ರಿ? ಆ ಕ್ಷಣಕ್ಕೆ ನೀವು ಅದನ್ನ ಯಾವ ಥರ ಸ್ವೀಕರಿಸಿದ್ರಿ? ಯಾಕೆ ಬಿಗ್ ಬಾಸ್ ಮನೆಯೊಳಗೆ ಹೋಗಬೇಕು ಅಂತ ಅನಿಸ್ತು ನಿಮಗೆ ಅಂತ ಹೇಳಿ?
ಫಸ್ಟ್ ಕಾಲ್ ಬಂದಾಗ ಅದು ಮಿಸ್ಡ್ ಕಾಲ್ ಆಗಿತ್ತು. ಯಾಕೆ ಅಂತಂದರೆ ನಾನು ಗೌರ್ಮೆಂಟ್ಸ್ ಗೌರ್ಮೆಂಟ್ ಸ್ಕೂಲ್ಗಳಿಗೆ ಸ್ವಯಂ ಸೇವಕಳಾಗಿ ವಾಲಂಟರಿ ಸರ್ವಿಸ್ ಮಾಡೋಕ್ಕೆ ಹೋಗ್ತೀನಿ ನಾನು. ಅಂದರೆ ಇಂಗ್ಲೀಷ್ ಹೇಳ್ಕೊಡೋದು, ಗ್ರಾಮರ್ ಹೇಳ್ಕೊಡೋದು, career guidance, life skills, soft skills, ಇದನ್ನೆಲ್ಲ ನಾನು ಸುಮಾರು ಹತ್ತು ಸಾವಿರದ ಆರುನೂರು ಮಕ್ಕಳಿಗೆ ಫ್ರೀಯಾಗಿ ಈ ರೀತಿ ಪಾಠ ಮಾಡಿದ್ದೀನಿ. ಎಲ್ಲೆಲ್ಲೋ ಎಲ್ಲೆಲ್ಲೆಲ್ಲೋ ಹೋಗಿದ್ದೀನಿ. ಸೊ ಹಾಗಾಗಿ ಅಲ್ಲಿದ್ದೆ ನಾನು. ಮಿಸ್ಡ್ ಕಾಲ್ ನೋಡಿದೆ, ಯಾವುದೋ ಅನ್ನೋನ್ ಮಿಸ್ಡ್ ಕಾಲ್ ಇದೆಯಲ್ಲ ಅಂತ ಮನೆಗೆ ಬಂದು ನೋಡುವಾಗ ಮೆಸೇಜು ಇತ್ತು, ಮೇಡಮ್ ಅರ್ಜೆಂಟ್ ಕಾಲ್ ಮಾಡಿ ಅಂತ. ಮಾಡಿದಾಗ ಇದು ಬಿಗ್ ಬಾಸಿಂದ ಅಂದರು. ನಾನು ನನ್ನ ಕಾಲ್ ಅವ್ರ ಜೊತೆ ಮೂವತ್ತು ಸೆಕೆಂಡಿಗೆ ಮುಗ್ದೋಯ್ತು. ನಾನು ಬಿಗ್ ಬಾಸ್ ಖಂಡಿತ ಆಗಲ್ಲ, ನಂಗೆ ತುಂಬ ಮನೇಲಿ ಜವಾಬ್ದಾರಿ ಇದೆ, ನನ್ನ ಮಗಳನ್ನ ಬಿಟ್ಟು ಬರೋಕ್ಕಾಗಲ್ಲ, ನನ್ನ ಹಸ್ಬೆಂಡ್ ತುಂಬ ಟ್ರಾವೆಲ್ ಮಾಡ್ತಾಯಿದ್ದಾರೆ, ಹಾಗಾಗಿ ಸಾರಿ ನನ್ನ ಕೈಲಿ ಆಗಲ್ಲ ಮೇಡಮ್. ನೀವು ಆಗಲ್ಲ ಅಂತ ಹೇಳಿ ಫೈನ್, ಬಟ್ ಎರಡು ದಿನ ಟೈಮ್ ತೊಗೊಳ್ಳಿ. ಇವತ್ತು ಶನಿವಾರ ಕಾಲ್ ಮಾಡಿದರು, ಸೋಮವಾರ ಹೇಳಿ ನೀವು ಪರವಾಗಿಲ್ಲ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆಗೆ ಮಾತಾಡ್ಬಿಟ್ಟು ಹೇಳಿ. ನಾನಂದರೆ ಮಾತಾಡೋದಕ್ಕೆ ಏನೂ ಇಲ್ಲ, ಖಂಡಿತ ನಾನು ಮೆಂಟಲಿನೂ ಪ್ರಿಪೇರ್ ಆಗಿಲ್ಲ, ಮನೇನ ಬಿಟ್ಟು ಬರೋಕ್ಕೂ ಆಗಲ್ಲ, ನೋ ಟು ಬಿಗ್ ಬಾಸ್ ಅಂತ ಹೇಳಿದೆ. ಇಲ್ಲ ಇಲ್ಲ ಎರಡು ದಿನ ತೊಗೊಂಡು ಹೇಳಿ ಅಂದರು. ಆಮೇಲೆ ನನ್ನ ಮಗಳು ಬಂದ್ಬಿಟ್ಟು ಹೇಳಿದ್ಲು, ನಿನ್ನ ಪರ್ಸನಾಲಿಟಿಗೆ, ನಿನ್ನ ಒಂದು ಕಾನ್ಫಿಡೆನ್ಸ್ ಲೆವೆಲ್ಗೆ, ನಿನ್ನ ಕರೇಜ್ಗೆ, ನಿನ್ನ ನೇರ ದಿಟ್ಟ ವ್ಯಕ್ತಿತ್ವಕ್ಕೆ ನೀನು ಬಿಗ್ ಬಾಸಿಗೆ ಹೋಗಬೇಕು, ಚೆನ್ನಾಗಿರತ್ತೆ, ತುಂಬ ಮೆಸೇಜಸ್ನು ನಿನ್ನಂಥ ಪರ್ಸನಾಲಿಟೀಸಿಂದ ಹೊರಗಡೆ ಬರುತ್ತೆ, ನೀ ಹೋಗಬೇಕು ಅಂತ ಅವಳು ಹೇಳಿದ್ಲು. ನಿನ್ನನ್ನು ಏನು ಮಾಡೋದು, ನಿನ್ನನ್ನು ಒಬ್ಬಳನ್ನೇ ಬಿಟ್ಟು ಹೋಗೋಕೆ, ಅದಕ್ಕೆ ಏನೋ ಒಂದು ಮಾಡೋಣ ಅಂತ ನೀನು ಫಸ್ಟ್ ಅವ್ರಿಗೆ ಎಸ್ ಹೇಳು ಅಂತ.
Then ನಮ್ಮ ಅತ್ತೆ ಜೊತೆ ಮಾತಾಡಿದ್ವಿ, ಅವರು ಹೈದ್ರಾಬಾದಲ್ಲಿ ಇರ್ತಾರೆ. ಅವ್ರು ಇಮಿಡಿಯೇಟ್ಲಿ ಅಯ್ಯೋಯ್ಯೋ ನೋ ಹೇಳಬೇಡ, ನಾವು ಅಲ್ಲೇ ಬಂದಿರ್ತೀವಿ, ಮಗಳನ್ನ ನೋಡ್ಕೋತೀವಿ, ಮನೇನ ನಡೆಸ್ಕೊಂಡು ಹೋಗ್ತೀವಿ, ನೀನು ಹೋಗಲೇಬೇಕು ಅಂತ ಅವರು ತುಂಬ ಉತ್ತೇಜನ ಕೊಟ್ಟರು. ಸೊ ಹಾಗಾಗಿ ಓಕೆ ತಗೊಳ್ಳೋದ ಬೇಡವಾ ಅಂತ ಅವರು ಒಂದು ತುಂಬ ಇನ್ಸ್ಪೈರ್ ಮಾಡಿದ್ರು, ಹಾಗಾಗಿ ತಗೊಂಡಿದ್ದು ನಾನು.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.